ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 3. ಹೌದು, ಒಂದೊಂದ್ಸಲ ಗೊತ್ತಾಗದೆ ಕಳೆದು ಹೋಗುತ್ತೆ. ಆಗ ಅದನ್ನ ಬೇರೆಯವರು ಎನ್ಕ್ಯಾಶ್ ಮಾಡ್ತಾರೆ ಅವನು ತುಂಟನಗೆ ಚೆಲ್ಲಿ ಹೇಳಿದ. ತುಂಬಾ ಸಂಕೋಚದ ಸ್ವಭಾವದ ಅವನಿ ಆ ಯುವಕ ಮಾಡಿದ ಸಹಾಯಕ್ಕೆ thanks ಹೇಳಿ ಕಳುಹಿಸಲು ನೋಡಿದಾಗ ತುಂಟ ಸ್ವಭಾವದ ಮಧುರಾ ಬಿಡಬೇಕಲ್ಲ, ಬೇಕೆಂದೇ ಆ ಯುವಕನನ್ನು ಹೋಟೆಲ್ಗೆ ಕರೆದು ಗೆಳತಿಯನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಹಾಕುತ್ತಿದ್ದಾಳಾ? ಎಕ್ಸ್ಕ್ಯೂಸ್ ಮೀ, ಇದು ನಿಮ್ಮದೇನಾ? ನೀವು ಬೆಳಗ್ಗೆ ಆಟೋದಿಂದ ಇಳೀಬೇಕಾದ್ರೆ ನಿಮ್ಮ ಪರ್ಸ್ನಿಂದ ಬಿದ್ದಿರ್ಬೇಕು. ನೀವು ಹೋದ್ಮೇಲೆ ನಂಗೆ ಸಿಕ್ಕಿತ್ತು. ಆ ದನಿ ಕೇಳಿದಾಗ ಅವಳು ಬೆಚ್ಚಿ ಬಿದ್ದಿದ್ದಳು. ಆಶ್ಚರ್ಯದಿಂದ ನೋಡಿದಾಗ ಆ ಯುವಕ ತನ್ನ ಕೈಯಲ್ಲಿದ್ದ ATM ಕಾರ್ಡನ್ನು ಅವಳತ್ತ ಚಾಚಿದ್ದ. ಅದನ್ನು ಅವಳು ನೋಡಲು ಹೌದು, ಅದು ತನ್ನದೇ ATM card. ಅವನಿಯ SBI ಬ್ಯಾಂಕ್ನ ATM ಕಾರ್ಡಾಗಿತ್ತು ಅದು. ಅದನ್ನೇ ನೋಡುತ್ತಾ ಅವಳು ಯೋಚಿಸತೊಡಗಿದಳು. ಅಂದರೆ ಅವನಿಗೀಗ ತನ್ನ ಹೆಸರು ಗೊತ್ತಾಗಿದೆ ಎಂದಾಯಿತು. ತನಗೆ ಅದು ಕಳೆದು ಹೋದುದು ಗೊತ್ತಿರಲಿಲ್ಲ. ಆ ಕೈಯನ್ನು ಹೊಂದಿದ್ದ ದೇಹದತ್ತ ಮುಖದತ್ತ ಕಣ್ಣೆತ್ತಿ ನೋಡಿದಳು ಅವನಿ. ತುಂಟನಗೆ, ಕಿರುಮೀಸೆ, ಅವಳಿಗಿಂತ ಅರ್ಧ ಅಡಿಗಿಂತಲೂ ಎತ್ತರವಿದ್ದ ಆ ಯುವಕ. ಉದ್ದ ಮೂಗಿನ ಪ್ರಖರವಾದ ಕಣ್ಣಿನ ಯುವಕನನ್ನು ದಿಟ್ಟಿಸಿ ನೋಡಿದಳು ಅವನಿ. ಅವನ ಮುಖದಲ್ಲಿ ಈಗಲೂ ಚೇಷ್ಟೆಯ ತುಂಟನಗು ಕಾಣಿಸಿತು. ಆಗ ಇಂಟರ್ವ್ಯೂಗೆ ಹೊರಡುವ ಧಾವಂತ, ಇಂಟರ್ವ್ಯೂ ಎದುರಿಸಬೇಕೆಂಬ ಟೆನ್ಷನ್ನಲ್ಲಿದ್ದಳು. ಆದರೆ ಈಗ ಆ ಆತಂಕ ಇರಲಿಲ್ಲ. ಇಂದು ಜೊತೆಗೆ ಗೆಳತಿಯೂ ಇದ್ದುದರಿಂದ ಅವಳ ಮುಖ ಪ್ರಸನ್ನವಾಗಿತ್ತು. ಬಸ್ನಲ್ಲಿ ಬರುವಾಗ ಅವಳ ಮುಂಗುರುಳು ಗಾಳಿಗೆ ಹಾರಿ ಅದು ಅವಳ ಮುಖಕ್ಕೆ ವಿಶೇಷವಾದ ಶೋಭೆಯನ್ನು ತಂದಿತ್ತು. ಅವನ ಕಣ್ಣುಗಳು ಅವಳನ್ನು ಅಡಿಯಿಂದ ಮುಡಿಯವರೆಗೆ ಅಳೆದು ನೋಡಿ ಮೆಚ್ಚುಗೆಯ ಬೆಳಕನ್ನು ಸೂಸುತ್ತಿದ್ದವು. ಯಾಕೆ ಗುರ್ತು ಸಿಕ್ಲಿಲ್ವಾ? ಬೆಳಗ್ಗೆ ನಾವಿಬ್ಬರೂ ಜಗಳ ಆಡ್ಕೊಂಡ್ವಿ. ಆಮೇಲೆ ನಿಮ್ಜೊತೆ ಆಟೋರಿಕ್ಷಾದಲ್ಲಿ ನಾವಿಬ್ರೂ ಒಟ್ಟಿಗೆ ಹೋದ್ವಿ. ಅವಸರದಲ್ಲಿ ನೀವು ಇಳೀಬೇಕಾದ್ರೆ ದುಡ್ಡು ತೆಗೆಯುವಾಗ ಈ ATM card ಬಿದ್ದಿರ್ಬೇಕು ಬಹುಶಃ. ನೀವು ಉಟ್ಟಿದ್ದ ಸಾರಿ ಕವರ್ ಆಗಿದ್ದಿರ್ಬೇಕು. ಅದು ನಮ್ಮಿಬ್ಬರ ಗಮನಕ್ಕೂ ಬಂದಿರ್ಲಿಲ್ಲ. ನಾನು ಇಳೀಬೇಕಾದ್ರೆ ಸಿಕ್ತು. ನಾನು ನನ್ನ ಗಾಡಿ ರಿಪೇರಿಗೆ ಅಂತ ಅಲ್ಲೇ ಕೊಟ್ಟಿದ್ದೆ. ನೀವು ದೂರದಿಂದ ಬಸ್ಸಿಳಿದು ಬರುವುದು ಕಾಣಿಸ್ತು. ಅದಕ್ಕೆ ಹಿಂಬಾಲಿಸ್ಕೊಂಡು ಬಂದೆ. ಅವನು ಅವಳ ಮುಂದೆ ATM ಕಾರ್ಡನ್ನು ಕೊಟ್ಟಾಗ ಅವಳು ಪಡೆದುಕೊಂಡು thanks, ನಂಗೆ ಆಗ ಇದು ಕಳೆದುಹೋಗಿದ್ದೇ ಗೊತ್ತಾಗಿರ್ಲಿಲ್ಲ. ನೀವಾಗಿರೋದಕ್ಕೆ ತಂದ್ಕೊಟ್ರಿ. ಇಲ್ಲಾಂದ್ರೆ ಓ ಮೈ ಗಾಡ್, ಇವತ್ತು ನಮ್ಮ ಅಮ್ಮನ ಕೈಯಿಂದ ಸಹಸ್ರನಾಮಾರ್ಚನೆ ತಪ್ಪಿಸಿದಿರಿ. ಅದಕ್ಕೆ ಒನ್ಸ್ ಎಗೈನ್ thanks. ಅವನಿಗೆ ಧನ್ಯವಾದಗಳನ್ನರ್ಪಿಸಿದಳು. ಹೌದು, ಒಂದೊಂದ್ಸಲ ಗೊತ್ತಾಗದೆ ಕಳೆದು ಹೋಗುತ್ತೆ. ಆಗ ನೀವು ಕಳ್ಕೊಂಡಿರುವುದನ್ನ ಬೇರೆಯವರು ಎನ್ಕ್ಯಾಶ್ ಮಾಡ್ತಾರೆ ಅವನು ತುಂಟನಗೆ ಚೆಲ್ಲಿ ಹೊರಟಾಗ ಅವನಿ ತನ್ನ ತರಕಾರಿ ವ್ಯಾಪಾರದತ್ತ ಗಮನ ಹರಿಸಿದ್ದಳು. ಆದರೆ ಅವಳ ಗೆಳತಿ ಮಧುರಾಗೆ ಅವನನ್ನು ಹಾಗೆ ಕಳಿಸುವ ಮನಸ್ಸಾಗಲಿಲ್ಲ. ಏನೇ ನೀನು, ಅವನನ್ನ ಹಾಗೆ ಕಳಿಸ್ತಾ ಇದ್ದೀಯಲ್ಲ, ಅಟ್ಲೀಸ್ಟ್ ಹೆಸ್ರಾದ್ರೂ ಕೇಳಿ ತಿಳಿದುಕೊಳ್ಳೋಣ ಎಂದು ಗೆಳತಿಯ ಕೈಜುಗುಟಿ ಪಿಸುದನಿಯಲ್ಲಿ ಹೇಳಿದಾಗಲೂ ಅವನಿ ಆ ಧೈರ್ಯವನ್ನು ಮಾಡಿರಲಿಲ್ಲ, ಅವನನ್ನು ಕರೆದಿರಲಿಲ್ಲ.
ಎಕ್ಸ್ಕ್ಯೂಸ್ ಮೀ ಸರ್, ನಾನು ಇವಳ ಫ್ರೆಂಡ್. ನಾವಿಬ್ರು ಶಾಂತಿಸಾಗರ್ ಹೋಟೆಲ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಹೋಗೋಣ ಅಂತ ಇದ್ವಿ. ನನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡಿದೀರಾ ಅಂದ್ಮೇಲೆ ನೀವು ಅವಳ ಫ್ರೆಂಡ್ ಅಂತ ಆಯ್ತು. Why can't you join with us? Madhura ಅವನನ್ನು ಆಹ್ವಾನಿಸಿದಳು. ಅವನು ಅಲ್ಲಿಂದ ಹೊರಡಬೇಕೆಂದುಕೊಂಡವನು ತಡೆದು ನಿಂತು ಅವನ ದೃಷ್ಟಿ ಪ್ರಶ್ನಾರ್ಥಕವಾಗಿ ಅವನಿಯತ್ತ ಸರಿಯಿತು. ಅನಿ, ಎಂಥವಳೇ ನೀನು? ಬೆಳಗ್ಗೆನೇ ಇವರ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀಯಾ? ನೀನು ಕಳ್ಕೊಂಡಿರೋ ನಿನ್ನ ಆಸ್ತಿಯನ್ನ ನಿಂಗೆ ಹಿಂದಿರುಗಿಸಿ ತಂದುಕೊಟ್ಟಿದ್ದಾರೆ. ಆದ್ರೂ ಕ್ಲೋಸ್ ಫ್ರೆಂಡ್ ಆಗಿರೋ ನಂಗೆ ಇಂಟ್ರೊಡ್ಯೂಸ್ ಮಾಡ್ದೆ, ಅವರನ್ನ ಇನ್ವೈಟ್ ಮಾಡ್ದೇ ಇದ್ರೆ ಅವರು ಹೇಗೆ ಬರ್ತಾರೆ ಪಾಪ? ಬೇಕೆಂದೇ ಗೆಳತಿಯನ್ನು ಪ್ರಶ್ನಿಸಿದ್ದಳು ಮಧುರಾ. ಮಧುರಾ ಗೆಳತಿಯ ಬಳಿ ಕೇಳಿದಾಗ ಅವನಿ ತುಸು ಗಲಿಬಿಲಿಗೊಂಡು ಗೆಳತಿಯ ಮುಖವನ್ನು ನೋಡುತ್ತಾ ತಾವು ಮನೆಗೆ ಹೋಗುವುದೆಂದು ಹೊರಟವರು ಹೋಟೆಲ್ ಪ್ರೋಗ್ರಾಂ ಯಾವಾಗ ಹಾಕಿದ್ದು ಎಂದು ಕಣ್ಣಿನಲ್ಲಿ ಪ್ರಶ್ನಿಸುತ್ತಾ ನೋಡಿದಳು. ಮಧುರಾ ಗೆಳತಿಗೆ ಕಣ್ಣು ಹೊಡೆದು ಸನ್ನೆ ಮಾಡಿದಾಗ ಪ್ಲೀಸ್ ಜಾಯಿನ್ ಅಸ್. ಇವಳು ನನ್ನ ಫ್ರೆಂಡ್ ಮಧುರಾ ಅಂತ. ನನ್ನ ಹೆಸರು ಗೊತ್ತಿರಬೇಕು ಅಂದ್ಕೊಂಡಿದ್ದೀನಿ. ನಾನು ಅವನಿ. ತಮ್ಮ ಇಬ್ಬರ ಪರಿಚಯವನ್ನು ಅವನಿಗೆ ಮಾಡಿಸಿದಳು ಅನಿ. Pleased to meet you. ನಾನು ಯಶಸ್ ಅಂತ. ನೀವು ಆಗ ಇಂಟರ್ವ್ಯೂಗೆ ಅಂತ ಹೋದ್ರಲ್ಲ, ಅಲ್ಲೇ ಮುಂದೆ ಒಂದು ಕಂಪನಿಯಲ್ಲಿ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಿಮ್ಮ ಸ್ನೇಹಿತೆಗೆ ನನ್ನ ಹೋಟೆಲ್ಗೆ ಕರೆಯೋಕೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ನನ್ನ ಇಂಟ್ರೊಡ್ಯೂಸ್ ಮಾಡಿಸೋಕೂ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಅವನು ನಗುತ್ತಾ ಅವಳ ಮುಖವನ್ನೇ ನೋಡುತ್ತಾ ಹೇಳಿದಾಗ ಅವಳ ಮುಖ ಒಮ್ಮೆಲೇ ಕೆಂಪಗಾಯಿತು. ಅವಳು ಹುಡುಗರಿಂದ ಸ್ವಲ್ಪ ದೂರವೇ ಉಳಿದುಕೊಳ್ಳುತ್ತಿದ್ದಳು. ಅದಕ್ಕೆ ಕಾರಣ ಅವಳ ಮನೆಯ ಪರಿಸರ ಇರಬಹುದು. ಈಗ ಅವಳಿಗೆ ಗೆಳತಿಯ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿತ್ತು. ಅದು ನನ್ನ ವೀಕ್ನೆಸ್ ಎಂದು ಅವನಿಗೆ ಗೊತ್ತಾಗಬಾರದು. ತುಟಿಗೆ ನಗು ಲೇಪಿಸಿಕೊಂಡು ಹಾರುತ್ತಿದ್ದ ಹೃದಯ ಬಿಗಿಹಿಡಿದು ಹೇಳಿದಳು ಅವನಿ. Not at all. ಹಾಗೇನೂ ಇಲ್ಲ. ನಂಗೆ ನಿಮ್ಮ ಹೆಸರೇ ಗೊತ್ತಿರಲಿಲ್ಲ. ಇವತ್ತು ಬೆಳಗ್ಗೆ ತಾನೇ ನಿಮ್ಮನ್ನ ಮೊದಲ ಬಾರಿ ನೋಡಿದ್ದು. ನಾನು ನಿಮ್ಮ ಹೆಸರು ಕೇಳಲಿಲ್ಲ, ನೀವು ನನ್ನ ಹೆಸರು ಕೇಳಿರಲಿಲ್ಲ. ಹೆಸರೇ ಗೊತ್ತಿಲ್ಲದೆ ಇದ್ದ ಮೇಲೆ ಫ್ರೆಂಡ್ಸ್ ಹೇಗಾಗ್ತೀವಿ? ಅದಕ್ಕಾಗಿ ಪ್ಲೀಸ್ ಕಮ್ ವಿತ್ ಅಸ್. ಗೆಳತಿಗಾಗಿ ಅವನನ್ನು ಆಹ್ವಾನಿಸಿದ್ದಳು ಅವನಿ. ಅವಳು ತನ್ನ ವ್ಯಾಪಾರ ಮುಗಿಸಿಕೊಂಡು ದುಡ್ಡು ಕೊಟ್ಟು ಅವನಿ ಮತ್ತು ಮಧುರಾ ಆ ಯುವಕನೊಂದಿಗೆ ಅಲ್ಲೇ ಪಕ್ಕದಲ್ಲಿದ್ದ ಹೋಟೆಲ್ನತ್ತ ಹೊರಟರು. ಮಧುರಾ ಬೇಕೆಂದೇ ಮೂಲೆಯ ಟೇಬಲ್ ಹಿಡಿದಿದ್ದಳು. ಆ ಕಡೆಯಾದರೆ ಗಿಜಿಗಿಜಿ ಜಾಸ್ತಿ, ಮಾತಾಡೋಕಾಗಲ್ಲ. ಇಲ್ಲಿ ಕಾಮ್ ಆ್ಯಂಡ್ ಕ್ವಾಯಟ್ ಆಗಿ ಚೆನ್ನಾಗಿದೆ. ಇಲ್ಲೇ ಕೂತ್ಕೊಳ್ಳೋಣ ಅಲ್ವಾ ಎಂದಾಗ ಅವರಿಬ್ಬರೂ ಅವಳನ್ನು ಹಿಂಬಾಲಿಸಿದ್ದರು. ಅವನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ ಎಂದು ಅತ್ತ ಸರಿದಾಗ ಇವತ್ತು ಅಮ್ಮ ಅವರು ಸಾರಿ ಉಟ್ಕೊಂಡು ಬಂದಿದ್ದು ಸಾರ್ಥಕ ಆಯಿತು. ಅವನು ನಿನ್ನನ್ನು ನೋಡ್ತಿರ್ಬೇಕಾದ್ರೆ ತನ್ನ ಕಣ್ಣಲ್ಲೇ ಅಂಜೂರ ಹಣ್ಣನ್ನು ತಿಂತಾ ಇದ್ದನೇನೋ ಅನ್ನಿಸ್ತು ನನಗೆ ಗೆಳತಿಯನ್ನು ರೇಗಿಸಿದಳು. ಅನಿ ಇಂದು ಅಂಜೂರ ಬಣ್ಣದ ಸಾರಿ ಉಟ್ಟುಕೊಂಡು ಬಂದಿದ್ದಳಲ್ಲ, ಅದಕ್ಕಾಗಿ ಮಧುರಾ ಅವಳನ್ನು ಗೇಲಿ ಮಾಡುತ್ತಿದ್ದಳು. ಅಧಿಕ ಪ್ರಸಂಗಿ, ಅವನನ್ನ ಯಾಕೆ ಹೋಟೆಲ್ಗೆ ಕರೆದೆ? ಸುಮ್ಮನೆ ಅವನ ಪಾಡಿಗೆ ಅವನು ಹೊರಟು ಹೋಗ್ತಾ ಇದ್ದ.
ಗುರುತಿಲ್ಲ, ಪರಿಚಯ ಇಲ್ಲ. ಯಾಕೆ ಅವನನ್ನ ಕರೆಯೋಕೆ ಹೋದೆ? ಗಂಡಸರಿಗೆ ಸಲಿಗೆ ಕೊಡೋದು, ಅವರ ಸ್ನೇಹ ಬೆಳೆಸೋದು ಅಪಾಯಕ್ಕೆ ದಾರಿ ಅಂತ ಗೊತ್ತಿಲ್ವಾ ನಿಂಗೆ? ತಿಂಡಿ ತಿಂದು ಹೊರಡುವವರೆಗೂ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರೆ ಸರಿ. ಇಲ್ಲಾಂದ್ರೆ ಮನೆಗೆ ಹೋದ್ಮೇಲೆ ನಿಂಗಿದೆ ನೋಡು. ಅನಿ ಇಂದು ಗೆಳತಿಯ ಮೇಲೆ ವಿಪರೀತವಾಗಿ ಕೋಪಗೊಂಡಿದ್ದಳು. ಅದಕ್ಕಾಗಿ ರೇಗಿ ಹೇಳಿದಳು. ಅಪಾಯ ಅಂತ ದೂರ ಕೂತ್ರೆ ನೀನು ಹೀಗೆ ಮುದುಕಿಯಾಗಿ ಹೋಗ್ಬೇಕು. ನಿಮ್ಮಮ್ಮ ಗಂಡು ನೋಡಿ ನಿಂಗೆ ಮದುವೆ ಮಾಡಿಸ್ತಾರೆ ಅನ್ಕೊಂಡ್ಯಾ? ನೋಡ್ತಾ ಇರು, ಸದ್ಯದಲ್ಲೇ ಅವರೇ ಹಸೆಮಣೆ ಏರ್ತಾರೆ. ನಾನು ಏನು ಮಾಡಿದ್ರೂ ಅದು ನಿನ್ನ ಒಳ್ಳೆಯದಕ್ಕೆ ಅಮ್ಮ. ಹುಡುಗ ಯಂಗ್ ಆ್ಯಂಡ್ ಎನರ್ಜೆಟಿಕ್, ನೋಡೋಕ್ಕೂ ಒಳ್ಳೆ ಫಿಲಂ ಹೀರೋ ಥರ ಸ್ಮಾರ್ಟ್ ಆಗಿದ್ದಾನೆ. ನಿಮ್ಮಿಬ್ಬರದು ಒಳ್ಳೆ ಜೋಡಿ ಅಂತ ನಾನಾಗ ನೋಡಿದ್ಮೇಲೆ ತೀರ್ಮಾನ ಮಾಡಿದ್ದೀನಿ. ನಾನು ನಿಂಗಾಗಿ ಈ ವ್ಯವಸ್ಥೆ ಮಾಡ್ತಾ ಇರೋದು ಕಣಮ್ಮ. ಈಗ ನನ್ನ ಮೇಲೆ ರೇಗ್ತೀಯ, ಆದರೆ ಒಂದಿಲ್ಲ ಒಂದು ದಿನ ಮಧು ನನಗೆ ಇಷ್ಟು ಒಳ್ಳೆ ಬಾಯ್ ಫ್ರೆಂಡ್ನ ಹುಡುಕಿಕೊಟ್ಟಿದ್ದಕ್ಕೆ thanks ಕಣೆ ಅಂತ ನಿನ್ನ ಬಾಯಿಂದಲೇ ಬರುತ್ತೋ ಇಲ್ವೋ ನೋಡ್ತೀನಿ. ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ ಕಣೆ. 2 ನಿಮಿಷ ಟೈಮ್ ಕೊಡ್ತೀನಿ ನಿಂಗೆ. ಬೇಕಾದರೆ ಅವನ ಹತ್ರ ಪರ್ಸನಲ್ ಆಗಿ ಮಾತಾಡಬಹುದು. ಗೆಳತಿಯನ್ನು ಮತ್ತೆ ರೇಗಿಸಿದಳು ಮಧು. ಅವನಿ ಮಧುರಾಳ ಮೇಲೆ ರೇಗಿದರೂ ಅದನ್ನು ಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ ಮಧು. ತನ್ನ ಕೈಯಲ್ಲಿದ್ದ ಪರ್ಸ್ನಿಂದಲೇ ಅವಳಿಗೆ ಎರಡೇಟು ಕೊಟ್ಟಳು ಅವನಿ. ನಂಗೆ ಇನ್ನು ಪರ್ಸನಲ್ ಆಗಿ ಮಾತಾಡೋದೇನಿಲ್ಲ. ನಾನು ನಿನ್ನ ಜೊತೆ ಹ್ಯಾಂಡ್ ವಾಶ್ ಮಾಡೋಕೆ ಬರ್ತೀನಿ. ಇಬ್ಬರೂ ಹೊರಟರು. ಅಷ್ಟರಲ್ಲಿ ವೇಯ್ಟರ್ ಅಲ್ಲಿಗೆ ನೀರು ತಂದು ಟೇಬಲ್ನ ಮೇಲಿಟ್ಟು ಆರ್ಡರ್ಗಾಗಿ ಕಾಯುತ್ತಿದ್ದ. ಇವತ್ತು ನೀವು ನಮ್ಮ guest, so choice is yours. ನೀವು ನಮ್ಮ ಅತಿಥಿ ಆಗಿರೋದ್ರಿಂದ ಆಯ್ಕೆ ನಿಮ್ಮದು ಹೇಳಿದಳು Madhu. No no, ladies majority ಇರೋದ್ರಿಂದ ನಿಮ್ಮ ಚಾಯ್ಸೇ ಇರಲಿ, ನಂಗೇನಾದರೂ ನಡೆಯುತ್ತೆ ಹೇಳಿದ ಯಶಸ್. ಹಾಗಾದರೆ ಕಟ್ಲೆಟ್ಗೆ ಹೇಳಲಾ ಕೇಳಿದಳು ಅವನಿ. ಮೊದಲ ಭೇಟಿ, ಸ್ವೀಟ್ ಇಲ್ಲದೇ ಇದ್ರೆ ಹೇಗೆ? ಅದರ ಜೊತೆಗೆ ಜಾಮೂನ್ಗೆ ಆರ್ಡರ್ ಮಾಡು ಹೇಳಿದಳು ಮಧು. ವೇಯ್ಟರ್ ಅಲ್ಲಿಂದ ಹೊರಟ. ಗೆಳತಿಯರಿಬ್ಬರೂ ಅಕ್ಕಪಕ್ಕದಲ್ಲಿ ಕುಳಿತಿದ್ದರು. ಅವಳಿಗೆ ಎದುರಾಗಿ ಯಶಸ್ ಕುಳಿತಿದ್ದ. ಅವನ ಕಣ್ಣು ಅವನಿಯನ್ನು ಬಿಟ್ಟು ಬೇರೆಲ್ಲೂ ತಿರುಗಲಿಲ್ಲ. ಯಾಕೆ ಮಾತೆಲ್ಲ ನೀವೇ ಆಡ್ತಾ ಇದ್ದೀರಿ? ನಿಮ್ಮ ಫ್ರೆಂಡ್ಗೆ ಮಾತು ಬರಲ್ವಾ ಅಥವಾ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ? ಯಶಸ್ನ ಪ್ರಶ್ನೆ ಮಧುಗೆ ಆಗಿದ್ದರೂ ಅವನು ಅವನಿಯ ಬಗ್ಗೆ ಕೇಳಿದ್ದ. ಹಾಗೇನಿಲ್ಲ ಸರ್, ಆದರೆ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇದೆ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನೀವು ಅವಳಿಗೆ ಕ್ಲೋಸ್ ಆಗಿಬಿಟ್ರೆ ಆಮೇಲೆ ನಿಮಗೆ ಮಾತಾಡೋಕೆ ಬಿಡಲ್ಲ. ಅದು ನಮ್ಮ ಅನಿ ಅಂದರೆ ಅವನಿಯ ಸ್ಪೆಷಾಲಿಟಿ ಎಂದು ಹೇಳಿದಾಗ ಅವನಿಗೆ ಗೆಳತಿಯ ಮೇಲೆ ಸಿಟ್ಟು ಬಂದು ಮಾತು ಮುಂದುವರಿಸದಂತೆ ತನ್ನ ಕಾಲಿನಿಂದ ಅವಳ ಕಾಲಿಗೆ ತುಳಿದಳು. ಕಾಲ್ತುಳಿತಕ್ಕೆ ಒಳಗಾದ ಮಧು ಆ ಎಂದು ಕಿರುಚುತ್ತಾ, ನೋಡಿ ನಿಮ್ಮ ಹತ್ರ ಬಿಚ್ಚು ಮನಸ್ಸಿಂದ ಮಾತಾಡಿದ್ದಕ್ಕೆ ಸರಿಯಾದ ಶಿಕ್ಷೆನೇ ಸಿಕ್ತು ನನಗೆ ಎಂದು ಯಶಸ್ ಬಳಿ ದೂರು ಹೇಳಿದಳು ಮಧುರ. ಓ, ಹೀಗೂ ಉಂಟಾ? ಅದು ನನಗೆ ಗೊತ್ತಿರಲಿಲ್ವೇ. ಸದ್ಯ ನಾನೀಗ ಅವರ ಎದುರು ಕುಳಿತು ಸೇಫ್ ಆಗಿದ್ದೀನಿ. ಆಗ ಪಕ್ಕದಲ್ಲಿ ಕುಳಿತು ಟ್ರಾವೆಲ್ ಮಾಡಿದ್ದೆ. ಗಾಡ್ is great, ನನಗೆ ಇಂತಹ ಅನುಭವ ಆಗಿರಲಿಲ್ಲ ಎಂದು ಹೇಳುತ್ತಾ ಜೋರಾಗಿ ನಕ್ಕ ಯಶಸ್. ಮಧುರ ಕೂಡ ನಕ್ಕಳು. ಅವರಿಬ್ಬರೂ ಸೇರಿ ಬೇಕೆಂದೇ ತನ್ನನ್ನು ಲೇವಡಿ ಮಾಡಿ ನಗುತ್ತಿದ್ದಾರೆಂದು ಅವನಿಗೆ ಸಿಟ್ಟು ಬಂದಿತ್ತು. ಮುಖ ಕೆಂಪಗಾಯಿತು. ಸದ್ಯ ನಿಮಗಿಬ್ಬರಿಗೂ ಈಗ ಆದರೂ ಗೊತ್ತಾಯ್ತಲ್ಲ, ನನ್ನಿಂದ ದೂರ ಇದ್ರೆ ಸೇಫ್ ಅಂತ. ನೀವಿಬ್ಬರೂ ನನ್ನಿಂದ ದೂರ ಇರಿ, ಅದೇ ನಿಮಗಿಬ್ಬರಿಗೂ ಒಳ್ಳೆಯದು.
ಅವರಿಬ್ಬರನ್ನೂ ಕಿಡಿಗಣ್ಣಿನಿಂದ ನೋಡುತ್ತಾ ಉತ್ತರಿಸಿದಳು ಅವನಿ. ಅದಕ್ಕುತ್ತರ ಕೊಡುವ ಮುನ್ನ ವೇಟರ್ ತಿಂಡಿಯ ತಟ್ಟೆಗಳನ್ನು ಹಿಡಿದು ಬಂದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.